ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಎಲ್ಲರೂ ಕ್ಷೇಮವಾಗಿರಿ, ಸುಖವಾಗಿರಿ ಮತ್ತು ಎಲ್ಲರಿಗೂ ಭಾಗ್ಯೋದಯವಾಗಲಿ ಮತ್ತು ಯಾರು ದುಃಖ ವಶರು ಆಗದೆ ಇರುವಂತೆ ನೀವು ನೋಡಿಕೊಳ್ಳಿ. ನೀವು ದುಃಖವಶರಾಗಬೇಡಿ. ನಿಮ್ಮ ಕಾರಣದಿಂದ ಯಾರು ದುಃಖವಶರಾಗದಂತೆ ನೋಡಿಕೊಳ್ಳಿ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಜೂನ್ ಎರಡು ಸಾವಿರದ ಇಪ್ಪತ್ತ ಏಳರವರೆಗೆ ಶನೇಶ್ವರ ಮೀನರಾಶಿಯನ್ನು ಗೋಚಾರ ಮಾಡ್ತಾ ಇದ್ದಾನೆ. ಇದರ ಬಗ್ಗೆ ಈಗಾಗಲೇ ನಾವು ಅನೇಕ ಮಾಹಿತಿಗಳನ್ನು ಕೊಟ್ಟಿದ್ದೇವೆ. ಈಗ ಶನಿ ಶಾಂತಿಯ ಬಗ್ಗೆ ಒಂದು ಮುಖ್ಯವಾದಂತಹ ಸ್ತೋತ್ರ ಇದೆ. ಅದನ್ನು ಹೇಳೋದಕ್ಕೆ ಈ ವಿಡಿಯೋವನ್ನು ನಾವು ಮಾಡಿದ್ದೇವೆ. ಈ ಸ್ತುತಿ ಹಿಂದೆ ದಶರಥ ರಾಜ ತನ್ನ ರಾಜ್ಯದಲ್ಲಿ, ಸಾಮ್ರಾಜ್ಯದಲ್ಲಿ ಶನಿಯ ಬಾಧೆಯುಂಟಾಗಿ, ಕಲಿಯ ಬಾಧೆಯುಂಟಾಗಿ ಬಹಳ ದುರ್ಭಿಕ್ಷ ಬರೋದಿದೆ ಅನ್ನುವಂತಹ ಒಂದು ಸಮಾಚಾರವನ್ನು ದಿವ್ಯ ಶಕ್ತಿಯ ಮೂಲಕ ತಿಳಿದಾಗ ಶನೇಶ್ವರನು ಅವನ ಸಾಮ್ರಾಜ್ಯವನ್ನು ನಾಶ ಮಾಡದಂತೆ ಸ್ತೋತ್ರ ಮಾಡ್ತಾನೆ. ಇದಕ್ಕೆ ಮುಂಚೆ ಶನಿಯನ್ನು ತಡೆಯೋದಕ್ಕೋಸ್ಕರ ಅನೇಕ ಪ್ರಯತ್ನಗಳನ್ನು ಮಾಡಿ ತನ್ನ ಪರಾಕ್ರಮದಿಂದ ಶನೇಶ್ವರನನ್ನು ಮೆಚ್ಚಿಸಿ ಅದ ತದನಂತರ ಶನೇಶ್ವರನು ಪ್ರಸನ್ನನಾದ ಮೇಲೆ ಅವನ ರಾಜ್ಯವನ್ನು ಏನೂ ಮಾಡೋದಿಲ್ಲ ಅಂತ ಶನೇಶ್ವರ ಆಶ್ವಾಸನೆ ಕೊಟ್ಟ ಮೇಲೆ ಈ ರೀತಿ ಹೃತ್ಪೂರ್ವಕವಾಗಿ ಶನಿ ಮಹಾರಾಜನನ್ನು ಸ್ತುತಿ ಮಾಡ್ತಾನೆ ದಶರಥ ಮಹಾರಾಜ. ಇದಾದ ನಂತರ ಶನೇಶ್ವರ ತಾನೇ ಸ್ವತಃ ಇನ್ನೊಂದು ವರವನ್ನು ಕೊಟ್ಟು, ಮೊದಲನೆಯದಾಗಿ ದುರ್ಭಿಕ್ಷವನ್ನು ನಾನು ಮಾಡೋದಿಲ್ಲ ಅಂತ ಭರವಸೆಯನ್ನು ಕೊಟ್ಟು ಮಹತ್ವಪೂರ್ಣವಾದ ಇನ್ನೊಂದು ವರವನ್ನು ಕೊಡ್ತಾನೆ. ಏನು ಅಂತಂದ್ರೆ, ದಶರಥ ಮಹಾರಾಜ, ನೀನು ಕೇವಲ ಈಗ ದುರ್ಭಿಕ್ಷವನ್ನು ಮಾಡೋದಷ್ಟೇ ಅಲ್ಲ, ಇಡೀ ಭೂಮಂಡಲದಲ್ಲಿ ಯಾರನ್ನು ಯಾವಾಗಲೂ ನೀನು ಕಾಡಬಾರದು ಅನ್ನುವಂತಹ ಒಂದು ವರವನ್ನು ಬೇಡ್ತಾನೆ. ಆಗ ಶನೇಶ್ವರ ಹೇಳ್ತಾನೆ, ಅದು ಸಾಧ್ಯವಿಲ್ಲ, ನನ್ನ ಕೆಲಸನೇ ಅದು. ನಾನು ಧರ್ಮ ಮತ್ತೆ ಭಗವಂತ ಇವರಿಬ್ಬರಿಂದ ನಾನು ನಿಯಮಿತನಾಗಿರೋದೇ ಈ ರೀತಿ ಪಾಠವನ್ನು ಕಲಿಸೋದಿಕ್ಕೆ ಮತ್ತು ತಪ್ಪುಗಳನ್ನು ತಿದ್ದೋದಿಕ್ಕೆ. ಅದೇ ನನ್ನ ಕೆಲಸ. ನನ್ನ ಕೆಲಸವನ್ನು ಮಾಡಬೇಡ ಅಂತ ಹೇಳುವಂತಹ ಅಧಿಕಾರ ಸೃಷ್ಟಿಕರ್ತ ಬ್ರಹ್ಮನಿಗೆ ಇಲ್ಲ. ಹೀಗಾಗಿ ಆ ವರವನ್ನು ನಾನು ನಿನಗೆ ಕೊಡಲಾರೆ, ಆದರೆ ಒಂದು ಇನ್ನೊಂದು ವರವನ್ನು ಖಂಡಿತವಾಗ್ಲೂ ಕೊಡ್ತೇನೆ ಅಂತ ಹೇಳಿ ಶನೇಶ್ವರ ಸ್ವತಃ ತಾನೇ ಹೇಳುತ್ತಾನೆ.
ನಾನು ಯಾವ ಮನೆಯಲ್ಲಿದ್ದಾಗಲೂ ಕೂಡ ನೀನು ಹೇಳಿದಂತೆ ಅಶುಭವನ್ನು ಮಾಡದೇ ಇರೋಕ್ಕೆ ನನಗೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಕೇವಲ ಮೂರು ಮನೆಗಳಲ್ಲಿ ಮಾತ್ರ ನಾನು ಅಶುಭವನ್ನು ಮಾಡಿ ಮೃತ್ಯು ಬಾಧೆಯನ್ನು ಕೊಡ್ತೇನೆ. ನಿನಗೋಸ್ಕರ ಬೇರೆ ಎಲ್ಲ ಮನೆಗಳನ್ನು ನಾನು ಬಿಟ್ಟು ಬಿಡ್ತೇನೆ. ಹಾಗಾಗಿ ಸತತವಾಗಿ ದುರ್ಭಿಕ್ಷ ಇರೋದಿಲ್ಲ. ಆದರೆ ಕೆಲವು ಕಾಲದಲ್ಲಿ ಅವರವರ ಕರ್ಮಕ್ಕೆ ತಕ್ಕ ಅನುಸಾರವಾಗಿ ಅವರು ದುರ್ಭಿಕ್ಷ ಅಥವಾ ದುಃಖವನ್ನು ಅನುಭವಿಸಲೇಬೇಕು. ಅದು ನನ್ನ ಕರ್ತವ್ಯ ಆಗತ್ತೆ. ಇಷ್ಟು ಮಾತ್ರ ವರವನ್ನು ನಾನು ನಿನಗೆ ಕೊಡಬಲ್ಲೆ ಅಂತ ಹೇಳಿ ಅಷ್ಟಮ ರಂಧ್ರಭಾವ, ಚತುರ್ಥ ಹಾಗೂ ಜನ್ಮ ಶನಿ ಇಷ್ಟರಲ್ಲಿ ನಾನು ಮೃತ್ಯು ಬಾಧೆಯನ್ನ ಒದಗಿಸುತ್ತೇನೆ ಅಂತ ಶನೇಶ್ವರ ಹೇಳಿ ಬೇರೆಯ ಒಂಬತ್ತು ಭಾವಗಳನ್ನು ಬಿಟ್ಟು ಬಿಡ್ತೇನೆ ಅಂತ ಹೇಳಿ ದಶರಥ ಮಹಾರಾಜನಿಗೆ ವರವನ್ನು ಕೊಟ್ಟು ಭೂಮಿಯಲ್ಲಿ ಈ ರೀತಿ ಇನ್ನು ಮುಂದೆ ನನ್ನ ಗೋಚಾರ ಪ್ರಭಾವವನ್ನು ಹೊಂದಿರುತ್ತೆ ಅಂತ ಹೇಳಿ ಶನೇಶ್ವರ ಅಂತರ್ಧಾನನಾಗ್ತಾನೆ. ಮತ್ತು ನಾನು ಈ ಸ್ತುತಿಯ, ನೀನು ಮಾಡಿದಂತಹ ಈ ಸ್ತೋತ್ರವನ್ನು ಯಾರು ಓದುತ್ತಾರೋ ಅವರನ್ನ ಈ ಮೂರು ಭಾವದಲ್ಲಿದ್ದಾಗಲೂ ಕೂಡ ನಾನು ಬಾಧಿಸೋದಿಲ್ಲ ಅಂತ ಶನೇಶ್ವರ ಸ್ವತಃ ದಶರಥ ಮಹಾರಾಜನಿಗೆ ಪ್ರೀತನಾಗಿ ವರವನ್ನು ಅನುಗ್ರಹಿಸ್ತಾನೆ. ಅಷ್ಟಮ ಅಂದರೆ ರಂಧ್ರಭಾವ, ಚತುರ್ಥ ಜನ್ಮಶನಿ ಇದ್ದಾಗ ಈ ಸ್ತೋತ್ರವನ್ನು ಯಾರು ಓದ್ತಾರೋ ಅಂತಹವರನ್ನ ನಾನು ಬಾಧಿಸೋದಿಲ್ಲ ಅಂತ ಶನೇಶ್ವರ ಸ್ವತಃ ಹೇಳಿ ವರವನ್ನು ಅನುಗ್ರಹಿಸಿ ಮಾಯವಾಗ್ತಾನೆ, ಅಂತರ್ಧಾನನಾಗ್ತಾನೆ. ಇಂತಹ ಮಹತ್ವಪೂರ್ಣವಾದಂತಹ ಸ್ತುತಿಯನ್ನು ಎಲ್ಲರೂ ಕೇಳಿ ಕಲಿತುಕೊಳ್ಳಿ, ಓದಿ ಶನೇಶ್ವರನ ಬಾಧೆಯಿಂದ ನೀವು ಮುಕ್ತರಾಗಬಹುದು. ಭಕ್ತಿಭಾವದಿಂದ ಶನೇಶ್ವರನ ಅನುಗ್ರಹ ಕಟಾಕ್ಷ ನಿಮ್ಮ ಮೇಲೆ ಆಗಲಿ ಅನ್ನುವಂತಹ ಭಾವನೆ ಮತ್ತು ಪರಮಾತ್ಮನಿಂದ ದತ್ತವಾದಂತಹ ಈ ಅನುಗ್ರಹ ಶನೇಶ್ವರನ ಮೂಲಕ ಬರ್ತಾ ಇದೆ ಹೊರತುನು ಶನೇಶ್ವರ ಹೇಳ್ತಾನೆ ನನ್ನ ಕರ್ತವ್ಯ, ಅದನ್ನು ನಾನು ಪಾಲಿಸಲೇಬೇಕು. ಈ ಕರ್ತವ್ಯವನ್ನು ಶನೇಶ್ವರನಿಗೆ ಕೊಟ್ಟಿದ್ದು ಪರಮಾತ್ಮ, ಕೃಷ್ಣ ಪರಮಾತ್ಮ. ಅದನ್ನೂ ಕೂಡ ಈ ಸ್ತುತಿಯಲ್ಲಿ ಹೇಳಿಬಿಡ್ತಾನೆ. ಕೃಷ್ಣ ಪರಮಾತ್ಮನಿಂದ ದತ್ತವಾದಂತಹ ನನ್ನ ಕರ್ತವ್ಯವನ್ನು ನಾನು ಬಿಟ್ಟರೆ ನಾನು ಕರ್ತವ್ಯಚ್ಯುತನಾಗ್ತೇನಲ್ವ ಅಂತ ಹೇಳ್ತಾನೆ. ಆದ್ದರಿಂದ ಕೃಷ್ಣ ಪರಮಾತ್ಮನ ಮೂಲಕ ದತ್ತವಾದ ಈ ವರವನ್ನು, ಶನೇಶ್ವರ ಸ್ವಾಮಿ ಕೊಡ್ತಾ ಇರುವಂತಹ ವರವನ್ನು ನೀವು ಪಡ್ಕೋಬೇಕಾದ್ರೆ ಶನೇಶ್ವರನನ್ನು ಭಕ್ತಿಯಿಂದ ಸ್ತೋತ್ರ ಮಾಡಬೇಕು. ಈ ಒಂದು ಸ್ತುತಿಯಿಂದ ನೀವು ಸ್ತೋತ್ರ ಮಾಡಿದರೆ ಶನಿ ಬಾಧೆ ಬಹಳ ರೀತಿಯಲ್ಲಿ ಕಡಿಮೆ ಆಗುತ್ತೆ ನಿಮಗೆ ಮತ್ತು ನಿಮ್ಮ ಜೀವನದಲ್ಲಿ ಸುಭಿಕ್ಷ ಖಂಡಿತವಾಗಲೂ ಉಂಟಾಗತ್ತೆ. ಈ ಸ್ತುತಿಯನ್ನು ಈಗ ಆಲಿಸೋಣ ಬನ್ನಿ.